Kavya stories YouTube ಚಾನಲ್ಗೆ ಸ್ವಾಗತ.
ಯುಗಗಳ ಪ್ರೇಮ ಧಾರಾವಾಹಿಯ ನಾಲ್ಕನೇ ಸಂಚಿಕೆ. ಬೆಳಗ್ಗೆದ್ದು ಫ್ಲೈಟ್ ಹಿಡಿದು ಭಾರತಕ್ಕೆ ಪ್ರಯಾಣ ಬೆಳೆಸಿದ್ದರು ಪುಣ್ಯ ಹಾಗೂ ನೇಹ. ಪುಣ್ಯ ಖುಷಿಯಾಗಿ ಮರಳಿ ಬಂದರೆ ನೇಹ ಮನಸ್ಸಿಲ್ಲದ ಮನಸ್ಸಲ್ಲಿ ಬಂದಿದ್ದಳು. ಇತ್ತ ಕೋರ್ಟ್ನಲ್ಲಿ ಎಂದಿನಂತೆ ಭದ್ರೇಗೌಡ್ರು ಅನಂತಮೂರ್ತಿಗಳ ಹತ್ತಿರ ಬಂದು, ಯಾಕನಂತಪ್ಪ ಸುಮ್ಮನೆ ಆ ಮನೆಗೋಸ್ಕರ ಇಷ್ಟು ಕಷ್ಟಪಡ್ತೀಯ, ಸುಮ್ಮನೆ ನಾನು ಕೊಡೋ ದುಡ್ಡು ತಗೊಂಡು ಆ ಮನೆ ಬಿಡೋಕೆ ಆಗಲ್ವಾ ನಿನಗೆ ಎಂದು ಕೇಳಿದಾಗ, ನಮ್ಮ ಮನೇನ ನಾನ್ಯಾಕೆ ನಿನಗೆ ಬಿಟ್ಟು ಕೊಡಲಿ, ನೋಡೋಣ ಇವತ್ತು ಕೇಸ್ ಯಾರ ಪಾಲಿಗೆ ಆಗುತ್ತೆ ಅಂತ, ಖಂಡಿತ ನಮಗೆ ಸಿಗುತ್ತದೆ, ನಾವು ನಂಬಿದ ದುರ್ಗಮ್ಮ ನಮ್ಮ ಕೈ ಎಂದಿಗೂ ಬಿಡುವುದಿಲ್ಲ ಎಂದು ಅನಂತಮೂರ್ತಿಗಳು ಹೇಳಿದಾಗ, ನೋಡೋಣ ಅದೇಗೆ ನಿಮಗೆ ಸಿಗುತ್ತದೆ ಎಂದು, ಖಂಡಿತ ನಮಗೆ ಸಿಗುವುದು ತ್ರಿಶೂಲಾಪುರದಲ್ಲಿರೋ ಆ ನಿನ್ನ ಮನೆ ಎಂದು ಕೋಪದಿಂದ ಹೇಳಿ ಒಳಕ್ಕೆ ಹೋದರು ಭದ್ರೇಗೌಡರು. ಎಲ್ಲವನ್ನೂ ಪರಿಶೀಲಿಸಿದ ನಂತರ ಜಡ್ಜ್ ತಮ್ಮ ನ್ಯಾಯವನ್ನು ಮಂಡಿಸಿದರು. ತ್ರಿಶೂಲಾಪುರದಲ್ಲಿರುವ ಮನೆಯು ಅನಂತಮೂರ್ತಿಗಳಿಗೆಯೇ ಸೇರುತ್ತದೆ ಎಂದು. ಅನಂತಮೂರ್ತಿಗಳು ಹಾಗೂ ವಂಶ್ ಖುಷಿಯಲ್ಲಿ ನಲಿದಾಡಿದರು. ಉಗ್ರರೂಪ ತಾಳಿದ್ದು ಭದ್ರೇಗೌಡರು. ಹೊರಬಂದು ಅನಂತಮೂರ್ತಿಗಳು ಭದ್ರೇಗೌಡನನ್ನು ಅಣಕಿಸಿದರು. ಕೊನೆಗೂ ನಮ್ಮ ಮನೆ ನಮಗೆ ಸಿಕ್ಕಿತು. ನೀನು ನಮ್ಮಿಂದ ಮನೆ ಕಿತ್ತುಕೊಂಡು ನಮಗೆ ಅನ್ಯಾಯ ಮಾಡಲು ಹೋಗಿದ್ದೆ, ಆದರೆ ಆ ದೇವರು ನಮ್ಮ ಕಡೆಗಿದ್ದರು, ನಮಗೆ ಆ ಮನೆ ಸಿಗುವಂತೆ ಮಾಡಿದರು ಎಂದು ಅನಂತಮೂರ್ತಿಗಳು ಹೇಳಿದಾಗ, ಆಯ್ತು ಆಯ್ತು ನೋಡೋಣ ಎಲ್ಲಿಗೆ ಹೋಗ್ತೀಯ ಅನಂತಪ್ಪ, ತ್ರಿಶೂಲಾಪುರಕ್ಕೆ ಬರ್ತೀಯಲ್ಲ ಅಲ್ಲೇ ನೋಡ್ಕೊಳ್ತೀನಿ ನಿನ್ನ ಎಂದು ಹೇಳಿ ಕೋಪದಿಂದ ಅಲ್ಲಿಂದ ಹೋಗಿದ್ದರು ಭದ್ರೇಗೌಡರು. ಅನಂತಮೂರ್ತಿಗಳು ಖುಷಿಯಿಂದ ಮನೆಗೆ ಸಿಹಿ ಹಂಚಲು ಹೋದರು. ವಂಶ್ ತನ್ನ ಆಫೀಸಿಗೆ ಹೋದ. ಆಫೀಸಿಗೆ ಬಂದವನು ಅರುಣನನ್ನು ಜೋರಾಗಿ ಅಪ್ಪಿಕೊಂಡು, ಕೊನೆಗೂ ಆ ಮನೆ ನಮಗೆ ಸಿಕ್ತು ಕಣೋ ಅನ್ನು ಎಂದು ಖುಷಿಯಿಂದ ಹೇಳಿದನು. ಅವನ ಮಾತನ್ನು ಕೇಳಿ ಖುಷಿಪಟ್ಟನು ಅರುಣ್. ಇಬ್ಬರು ತುಂಬ ಹೊತ್ತು ಮಾತಾಡಿ ತಮ್ಮ ಕೆಲಸದಲ್ಲಿ ನಿರತರಾದರು. ಸ್ವಲ್ಪ ಸಮಯದ ನಂತರ ವಂಶ್ನ ಹೈಯರ್ ಆಫೀಸರ್ ವಂಶ್ನನ್ನು ಕ್ಯಾಬಿನ್ಗೆ ಕರೆದರು. ವಂಶ್, ನಿಮಗೊಂದು ಗುಡ್ ನ್ಯೂಸ್ ಇದೆ ಎಂದರು ಆಫೀಸರ್. ಏನು ಸರ್ ಅದು ಎಂದು ವಂಶ್ ಕೇಳಿದಾಗ, ನಿಮಗೆ ಪ್ರಮೋಷನ್ ಆಗಿದೆ ವಂಶ್, ಲಂಡನ್ನಲ್ಲಿರೋ ನನ್ನ ಮೈನ್ ಬ್ರಾಂಚ್ಗೆ ನೀವು ಹೋಗಬೇಕು, ಮುಂದೆ ನಿಮಗೆ ಅಲ್ಲೇ ಕೆಲಸ ಕಾಯಮಾಗುತ್ತದೆ ಎಂದರು. ಏನು ಸರ್ ಪ್ರಮೋಷನ್ನಾ, ಅದು ಲಂಡನ್ಗಾ ಎಂದು ಒಂದು ಬಾರಿ ಖುಷಿಪಟ್ಟವನು ಮತ್ತೆ ಯೋಚಿಸುತ್ತಾ, ಸರ್ ನೀವು ಹೇಳಿದ್ದು ಕೇಳಿ ತುಂಬ ಖುಷಿಯಾಯಿತು, ಆದರೆ ನನಗೆ ಅಷ್ಟು ದೂರ ಹೋಗೋಕೆ ಇಷ್ಟ ಇಲ್ಲ, ನಾನು ಇಲ್ಲೇ ಇರುತ್ತೇನೆ ಎಂದನು ವಂಶ್.
ಎಷ್ಟು ಒಳ್ಳೆ ಆಫರ್ ವಂಶ್ ಇದು, ಯಾರಿಗೂ ಸಿಗಲ್ಲ, ನಿನಗೆ ಸಿಕ್ಕಿದ್ದು ನಿನ್ನ ಅದೃಷ್ಟ, ಅಂಥದ್ರಲ್ಲಿ ನೀನು ಬೇಡ ಹೇಳ್ತಿದ್ದೀಯಲ್ಲ, ಸರಿಯಾಗಿ ಯೋಚಿಸು, ಒಮ್ಮೆ ಬಿಟ್ಟರೆ ಮತ್ತೆ ಸಿಗಲ್ಲ ಎಂದು ಆಫೀಸರ್ ಹೇಳಿದಾಗ, ಹ್ಞೂ ಯೋಚಿಸುತ್ತೇನೆ ಎಂದು ಗೊಂದಲದ ಮನಸ್ಸಿನಿಂದ ಅಲ್ಲಿಂದ ಹೊರಬಂದನು ವಂಶ್. ಅರುಣ್ ಬಳಿ ಹೇಳಿದಾಗ ಅವನು ತುಂಬ ಖುಷಿಪಟ್ಟನು. ನೀನು ತುಂಬ ಲಕ್ಕಿ ಕಣೋ ವಂಶು, ಲಂಡನ್ನಲ್ಲಿ ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ. ನೋಡಿದ್ಯಾ, ನನ್ನ ತಂಗಿ ಅಚ್ಚುನ ನೀನು ಮದುವೆ ಆಗೋಕೆ ಒಪ್ಪಿಕೊಂಡಿದ್ದು ಇವಾಗ ಎಲ್ಲ ಒಳ್ಳೆಯದೇ ಆಗ್ತಾ ಇದೆ. ತ್ರಿಶೂಲಪುರದಲ್ಲಿರೋ ಮನೆ ಸಿಕ್ಕಿತು, ಈಗ ನಿನಗೆ ವಿದೇಶದಲ್ಲಿ ಕೆಲಸ ಬೇರೆ, ಎಲ್ಲ ಅಚ್ಚುವಿನಿಂದಲೇ ನಿನಗೆ ಒಳ್ಳೆಯದಾಗ್ತಾ ಇದೆ ಎಂದು ಅರುಣ್ ಹೇಳಿದಾಗ ಏನು ಹೇಳುವುದೆಂದು ತಿಳಿಯದೆ ನಗು ಬೀರಿ ಹೋದನು ವಂಶ್. ನಿಮಗೆಲ್ಲ ಗೊತ್ತಾಯಿತು ಅಲ್ವಾ ವಂಶ್ಗೆ ಯಾಕೆ ಒಳ್ಳೆಯದು ಆಗ್ತಾ ಇದೆ ಅಂತ. ಮೊದಲೇ ಮನೆಯಲ್ಲಿ ಹಬ್ಬದ ವಾತಾವರಣವಿತ್ತು. ವಂಶ್ ಹೇಳಿದ್ದು ಕೇಳಿ ಇನ್ನೂ ಖುಷಿಪಟ್ಟರು ಮನೆಯವರು. ಸಿಹಿ ತಿಂಡಿಗಳನ್ನು ಮಾಡಿ ಸಂಭ್ರಮಿಸಿದ್ದರು. ವಂಶ್ ಲಂಡನ್ಗೆ ಹೋಗುತ್ತಿರುವ ವಿಷಯ ಕೇಳಿ ತುಂಬ ಖುಷಿಪಟ್ಟಳು ಅಕ್ಷರ. ತನ್ನ ಎಲ್ಲ ಸ್ನೇಹಿತೆಯರಿಗೆ ಕರೆ ಮಾಡಿ, ನಾನು ವಂಶ್ನನ್ನು ಮದುವೆಯಾಗಿ ಲಂಡನ್ಗೆ ಹೋಗೋದು, ಆಮೇಲೆ ಇಲ್ಲಿಗೆ ಬರಲ್ಲ, ಅಲ್ಲೇ ಇರುತ್ತೇನೆ ಎಂದು ಗರ್ವದಿಂದ ನುಡಿದಳು ಅಕ್ಷರ. ನೀನು ಲಕ್ಕಿ ಕಣೆ, ಇನ್ಮುಂದೆ ನಿನ್ನ ನೋಡೋದು ತುಂಬ ಕಷ್ಟ ಎಂದು ಅಕ್ಷರಳ ಸ್ನೇಹಿತೆ ದೀಕ್ಷಾ ಹೇಳಿದಳು. ಅಲ್ಲಿಗೆ ಹೋದ ಮೇಲೆ ನಮ್ಮನ್ನು ಮರಿಬೇಡ ಅಕ್ಷರ, ನಮ್ಮ ನೆನಪು ಇರಲಿ ಎಂದು ಮತ್ತೊಬ್ಬ ಸ್ನೇಹಿತೆ ರಮ್ಯಾ ಹೇಳಿದಳು. ನೋಡೋಣ, ಮೊದಲು ಅಲ್ಲಿಗೆ ಹೋಗಿ ಸೆಟ್ಲ್ ಆಗುತ್ತೇನೆ, ಆಮೇಲೆ ಯಾವಾಗಲಾದರೂ ಇಲ್ಲಿಗೆ ಬಂದರೆ ಸಿಗುತ್ತೇನೆ. ನಾನಂತೂ ಅಲ್ಲಿಗೆ ಹೋದ ಮೇಲೆ ಮತ್ತೆ ಇಲ್ಲಿಗೆ ಬರೋದು ಅನುಮಾನ, ನಾನು ಅಲ್ಲೇ ಇದ್ದು ಬಿಡುತ್ತೇನೆ ಎಂದಳು ಅಕ್ಷರ. ಮೊದಲೇ ಸಿಕ್ಕಾಪಟ್ಟೆ ಅಹಂಕಾರ ಇರುವವಳು ಈಗ ವಿದೇಶಕ್ಕೆ ಹೋಗೋದನ್ನು ಕೇಳಿದರೆ ಸುಮ್ಮನಿರುತ್ತಾಳಾ? ಮನೆಯಲ್ಲೆಲ್ಲರೂ ಖುಷಿಯಾಗಿದ್ದರು. ಆದರೆ ವಂಶ್ ಗೊಂದಲದ ಮನಸ್ಥಿತಿಯಲ್ಲಿದ್ದ. ತುಂಬ ಆಲೋಚಿಸಿ ಒಂದು ದೃಢ ನಿರ್ಧಾರಕ್ಕೆ ಬಂದಿದ್ದ. ಇತ್ತ ಕಡೆ ಪುಣ್ಯ ಮನೆಯಲ್ಲಿ ಪುಣ್ಯ ಮತ್ತೆ ಭಾರತಕ್ಕೆ ವಾಪಸ್ಸು ಬಂದ ಸಂಭ್ರಮವಿತ್ತು. ಬಗೆ ಬಗೆಯ ತಿಂಡಿಗಳನ್ನು ಮಾಡಿ ಪುಣ್ಯ ತಾಯಿ ಪದ್ಮ ಕೈತುತ್ತು ಕೊಡುತ್ತಿದ್ದರು. ತುಂಬ ವರುಷಗಳ ನಂತರ ಮನೆಗೆ ಬಂದ ಖುಷಿ ಅವಳಲ್ಲಿತ್ತು. ತುಂಬ ಮಾತಾಡಿ ಸುಸ್ತಾದರೂ ಮಾತು ನಿಲ್ಲಿಸದೆ ಮಾತಾಡುತ್ತಲೇ ಇದ್ದರು ನಾಲ್ಕು ಜನವು. ತಂಗಿ ಶ್ರೇಯಾಳೊಂದಿಗೆ ತುಂಟಾಟ ಜಗಳ ಮಾಡಿ ನಿದ್ದೆಗೆ ಜಾರಿದ್ದರು ಎಲ್ಲರೂ. ಬೆಳಗ್ಗೆದ್ದ ವಂಶ್ ಆಫೀಸಿಗೆ ಹೊರಡುವಾಗ ಸುಜಾತ ಅವರು ಬಂದು, ಮದುವೆಗೆ ಇರೋದು ಇನ್ನು ಸ್ವಲ್ಪ ದಿನ ಕಣೋ, ತುಂಬ ಶಾಸ್ತ್ರಗಳು ಇರುತ್ತೆ, ರಜೆ ತಗೊಳ್ಳೋ ಆಫೀಸಿಗೆ ಎಂದರು. ಹ್ಞೂ ಸರಿಯಮ್ಮ, ರಜೆ ತಗೊಂತೀನಿ, ಇವತ್ತು ಒಂದೇ ದಿನ ಕೆಲಸಕ್ಕೆ ಹೋಗೋದು ಎಂದನು ವಂಶ್. ತಿಂಡಿ ಮುಗಿಸಿ ಅರುಣ್ ಮತ್ತು ವಂಶ್ ಕೆಲಸಕ್ಕೆ ಹೊರಟಿದ್ದರು. ವಂಶ್ ಆಫೀಸಿಗೆ ಬಂದವನೇ ಅವನ ಹೈಯರ್ ಆಫೀಸರ್ ಬಳಿ ಬಂದನು. ಹೋ ಬಾ ವಂಶ್, ನಾನು ಹೇಳಿದ್ದರ ಬಗ್ಗೆ ಏನು ಯೋಚಿಸಿದೆ, ಲಂಡನ್ಗೆ ಹೋಗುತ್ತೀಯ ತಾನೆ ಎಂದು ಅವರು ಕೇಳಿದಾಗ, ಸರ್ ಇದು ನನ್ನ ರೆಸಿಗ್ನೇಷನ್ ಲೆಟರ್ ಎಂದು ಅವರ ಮುಂದೆ ಇಟ್ಟನು ವಂಶ್. ಏನು ರೆಸಿಗ್ನೇಷನಾ? ಯಾಕೆ ವಂಶ್, ಏನಾಯಿತು ರೆಸಿಗ್ನೇಷನ್ ಕೊಡುವಂಥದ್ದು ಎಂದು ಆಫೀಸರ್ ಗಾಬರಿಯಿಂದ ಕೇಳಿದಾಗ, ಅಂಥದ್ದೇನೂ ಆಗಿಲ್ಲ ಸರ್. ಹಳ್ಳಿಯಲ್ಲಿ ಕೇಸ್ನಲ್ಲಿದ್ದ ಮನೆ ಈಗ ನಮಗೆ ಸಿಕ್ಕಿತು. ನಾವು ಮತ್ತೆ ಅಲ್ಲಿಗೆ ಹೋಗಬೇಕೆಂದಿದ್ದೇವೆ. ಇನ್ನು ಮುಂದೆ ಅಲ್ಲೇ ಇರುತ್ತೇವೆ. ಅಲ್ಲೇ ನಮ್ಮ ಗದ್ದೆ ತೋಟಗಳು ಸಾಕಷ್ಟಿವೆ. ಅಲ್ಲೇ ಕೆಲಸ ಮಾಡಿಕೊಂಡು ನಾನು ನನ್ನ ತಂದೆ ತಾಯಿಯ ಜೊತೆಗೆ ಇರಬೇಕೆಂದು ಅಂದುಕೊಂಡಿದ್ದೇನೆ. ನನಗೆ ಸಿಕ್ಕ ಆಫರನ್ನು ನೀವು ಬೇರೆ ಯಾರಿಗಾದರೂ ಕೊಡಿ ಸರ್. ನಾನು ನನ್ನ ತಂದೆ ತಾಯಿಯನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ ಎಂದನು ವಂಶ್. ನಾನು ಹೇಳೋದೇನೋ ಹೇಳಿದ್ದೇನೆ, ಇನ್ನು ನಿಮ್ಮ ಇಷ್ಟ ಎಂದು ಹೇಳಿದರು ಆಫೀಸರ್. ಅವರ ಬಳಿ ಏನೂ ಮಾತನಾಡದೆ ಸುಮ್ಮನೆ ಬಂದಿದ್ದ ವಂಶ್ ತಾನು ಕೆಲಸ ಬಿಡುವುದೆಂದು ಮನೆಯಲ್ಲಿ ಯಾರ ಬಳಿಯೂ ಹೇಳಿಕೊಂಡಿರಲಿಲ್ಲ. ಮುಂದೆ ತ್ರಿಶೂಲಾಪುರಕ್ಕೆ ಹೋದ ಮೇಲೆ ಹೇಳೋಣವೆಂದುಕೊಂಡಿದ್ದ. ದಿನಗಳು ಕಳೆಯುತ್ತಿತ್ತು. ಮದುವೆಗೆ ಇನ್ನು ಬರೀ 5 ದಿನಗಳಷ್ಟೇ ಇದ್ದದ್ದು. ಅನಂತಮೂರ್ತಿ ಮನೆಯವರೆಲ್ಲ ದೇವರ ದರುಶನಕ್ಕೆ ಹೊರಟಿದ್ದರು. ಮದುವೆ ಸುಸೂತ್ರವಾಗಿ ನಡೆಯಲಿ ಎಂದು ದೇವರ ಬಳಿ ಪ್ರಾರ್ಥಿಸಲು. ವಂಶ್ ಹೊರಡುತ್ತಿದ್ದಾಗ ಅಲ್ಲಿಗೆ ಬಂದ ಅಕ್ಷರ, ವಂಶು ಈ ಶರ್ಟ್ ಹಾಕಬೇಡ, ನಾನು ಹೇಳಿದ್ದನ್ನೇ ಧರಿಸು ಎಂದು ಒಂದು ಶರ್ಟನ್ನು ಸೆಲೆಕ್ಟ್ ಮಾಡಿ ಕೊಟ್ಟಳು. ಅಚ್ಚು, ಇವಾಗ ನಾನು ಈ ಶರ್ಟ್ ಹಾಕಿ ಆಗಿದೆಯಲ್ಲ, ನೀನು ಕೊಟ್ಟ ಶರ್ಟ್ನ ಇನ್ನೊಮ್ಮೆ ಹಾಕ್ತೇನೆ ಎಂದನು ವಂಶ್. ಅದೆಲ್ಲ ನನಗೆ ಗೊತ್ತಿಲ್ಲ ವಂಶು, ನಾನು ಕೊಟ್ಟಿದ್ದನ್ನೇ ನೀನು ಹಾಕಬೇಕು, ನಾನು ಹೇಳಿದಂತೆ ನೀನು ಕೇಳಬೇಕು, ಇಲ್ಲದಿದ್ದರೆ ನಾನು ದೇವಸ್ಥಾನಕ್ಕೆ ಬರುವುದಿಲ್ಲ ಎಂದು ಅಲ್ಲಿಂದ ಹೊರ ನಡೆದಳು ಅಕ್ಷರ. ಎಲ್ಲ ಹುಡುಗಿರು ಹೀಗೇನಾ? ನಮಗೆ ಬೇಕಾದ ಹಾಗೆ ಇರೋಕೆ ಇಲ್ವಾ? ಎಲ್ಲ ಇವಳು ಹೇಳಿದ ಹಾಗೆ ಆಗಬೇಕು, ನನ್ನ ಮಾತಿಗೆ ಬೆಲೆ ಇಲ್ಲ, ಅದರಲ್ಲಿ ಬ್ಲ್ಯಾಕ್ ಮೇಲ್ ಬೇರೆ, ದೇವಸ್ಥಾನಕ್ಕೆ ಬರಲ್ಲ ಅಂತ ಎಂದು ಗೊಣಗುತ್ತಾ ಅಕ್ಷರ ಹೇಳಿದ ಶರ್ಟನ್ನೇ ಧರಿಸಿದನು ವಂಶ್. ಅನಂತಮೂರ್ತಿ, ಸುಜಾತ, ವಂಶ್, ಅರುಣ್, ಅಕ್ಷರ ದೇವರ ದರುಶನ ಮಾಡಿ ಗುಡಿಯಿಂದ ಹೊರಬಂದರು. ಅರುಣ್, ಅಕ್ಷರ ಹಾಗೂ ವಂಶ್ ಮಾತಾಡುತ್ತಾ ಹಿಂದೆಯೇ ಉಳಿದುಬಿಟ್ಟರು. ಅನಂತಮೂರ್ತಿಗಳು ಹಾಗೂ ಸುಜಾತ ಮುಂದೆ ನಡೆದಿದ್ದರು. ಅನಂತಮೂರ್ತಿಗಳು ಹಾಗೂ ಸುಜಾತ ಅವರು ಬರಬೇಕಾದರೆ ಅವರಿಗೆ ಎದುರಾದದ್ದು ರವಿಕುಮಾರ್ ಅವರ ಕುಟುಂಬ. ಏನೋ ಅನಂತು, ಗಂಡ ಹೆಂಡತಿ ದೇವರನ್ನ ನೋಡೋಕೆ ಬಂದುಬಿಟ್ಟಿದ್ದೀರಿ, ಎಲ್ಲಿ ನಿನ್ನ ಪರಿವಾರ ಎಂದು ರವಿಕುಮಾರ್ ಕೇಳಿದರು. ಇದ್ದಾರೆ, ಹಿಂದೆ ಬರುತ್ತಿದ್ದಾರೆ. ಅವರ ಜೊತೆಗಿದ್ದ ಪುಣ್ಯಾಳನ್ನು ನೋಡಿ ಇವಳು ಎಂದು ಅವಳನ್ನೇ ನೋಡುತ್ತಿದ್ದರು ಅನಂತಮೂರ್ತಿಗಳು. ಅವರ ಬಳಿ ರವಿಕುಮಾರ್, ನನ್ನ ಮಗಳು ಪುಣ್ಯ, ಅದೇ ಲಂಡನ್ನಲ್ಲಿ ಓದುತ್ತಿದ್ದಳಲ್ಲ ಅವಳೇ, ಮೊನ್ನೆಯಷ್ಟೇ ಬಂದಳು ಎಂದರು. ಹೋ, ಚಿಕ್ಕವಳಿದ್ದಾಗ ನೋಡಿದ್ದು, ಈಗ ತುಂಬ ದೊಡ್ಡವಳಾಗಿದ್ದಾಳೆ, ಹೇಗಿದ್ದೀಯಮ್ಮ ಎಂದು ಅನಂತಮೂರ್ತಿಗಳು ಕೇಳಿದಾಗ, ಚೆನ್ನಾಗಿದ್ದೇನೆ ಅಂಕಲ್ ಎಂದು ನಗುಮುಖದಿಂದ ನುಡಿದಳು ಪುಣ್ಯ. ನೀನು ಆಸ್ಪತ್ರೆ ಕಟ್ಟಿಸಬೇಕು ಎಂದಿರುವ ವಿಷಯ ಕೇಳಿ ತುಂಬ ಖುಷಿಯಾಯಿತು. ನಿನ್ನ ಒಳ್ಳೆಯ ಕೆಲಸಗಳು ಹೀಗೆ ಮುಂದುವರಿಯಲಿ ಮಗಳೇ ಎಂದರು ಅನಂತಮೂರ್ತಿಗಳು. ನನ್ನೆಲ್ಲ ಒಳ್ಳೆಯ ಕೆಲಸಗಳಿಗೆ ನಿಮ್ಮಂಥ ದೊಡ್ಡವರ ಹಾರೈಕೆ ಆಶೀರ್ವಾದ ಸದಾ ಇರಲಿ ಅಂಕಲ್. ದೊಡ್ಡವರ ಆಶೀರ್ವಾದದಿಂದಲೇ ನಮಗೆ ಎಲ್ಲ ಉತ್ತಮ ಕೆಲಸಗಳನ್ನು ಮಾಡಲು ಇನ್ನಷ್ಟು ಶಕ್ತಿ ಸಿಗುವುದು ಎಂದು ನುಡಿದಳು ಪುಣ್ಯ.
ಹೀಗೆ ಮಾತಾಡುತ್ತಿದ್ದರು ಪುಣ್ಯಾಗೆ ನೇಹಾ ಕಾಲ್ ಮಾಡಿದ್ದರಿಂದ ಅವಳ ಜೊತೆಗೆ ಮಾತನಾಡಲು ಅಲ್ಲಿಂದ ದೂರ ಬಂದು ನಿಂತಳು ಪುಣ್ಯ. ಅನಂತಮೂರ್ತಿಗಳು, ಸುಜಾತ ಹಾಗೂ ರವಿಕುಮಾರ್, ಪದ್ಮ ಮಾತನಾಡಿಕೊಳ್ಳುತ್ತಿದ್ದಲ್ಲಿ ಬಂದರು ಅಕ್ಷರ, ಅರುಣ್ ಹಾಗೂ ವಂಶ್. ಹೇಗಿದ್ಯಾ ಮದುವೆಗಂಡು ಎಂದು ರವಿಕುಮಾರ್ ವ್ಯಂಗ್ಯವಾಗಿ ಕೇಳಿದಾಗ, ನಾನು ಚೆನ್ನಾಗಿದ್ದೇನೆ ಅಂಕಲ್, ನೀವು ಹೇಗಿದ್ದೀರಿ? ಮತ್ತೆ ಪದ್ಮ ಬಳಿ ತಿರುಗಿ ಹೇಗಿದ್ದೀರಿ ಆಂಟಿ ಎಂದು ಕೇಳಿದನು ವಂಶ್. ಹ್ಞೂ, ನಾವು ಚೆನ್ನಾಗಿದ್ದೀವಪ್ಪ ಎಂದವರು ಮತ್ತೆ ಅಕ್ಷರ ಬಳಿ ತಿರುಗಿ ಹೇಗಿದ್ದೀಯಮ್ಮ ಎಂದು ಕೇಳಿದರು. ಹ್ಞೂ, ಚೆನ್ನಾಗಿದ್ದೇನೆ ಎಂದಳಷ್ಟೆ. ಹೀಗೆ ಎಲ್ಲರೂ ಮಾತಾಡುತ್ತಾ ಇದ್ದರು. ಅನಂತಮೂರ್ತಿಗಳು, ಮದುವೆಗೆ ಬರಬೇಕು ರವಿ, ಈ ಊರಲ್ಲಿ ನನಗೆ ಗೆಳೆಯನೆಂದು ಇರುವುದು ನೀನೊಬ್ಬನೇ, ನೀನು ನಿನ್ನ ಪರಿವಾರದ ಸಹಿತವಾಗಿ ಬರಬೇಕು ಎಂದರು. ಖಂಡಿತ ನಾವೆಲ್ಲರೂ ಬರುತ್ತೇವೆ ಎಂದರು ರವಿಕುಮಾರ್. ಸರಿ, ನಾವಿನ್ನು ಬರುತ್ತೇವೆ, ಮದುವೆ ತಯಾರಿ ಮಾಡೋದಿದೆ ಎಂದು ಅಲ್ಲಿಂದ ಹೊರಟರು ಅನಂತಮೂರ್ತಿ ಮತ್ತವರ ಪರಿವಾರ. ಪುಣ್ಯ ನೇಹಾಳೊಂದಿಗೆ ಮಾತು ಮುಗಿಸಿ ಅಲ್ಲಿಗೆ ಬರುವಾಗ ವಂಶ್ ಮನೆಯವರು ಹೊರಟು ಹೋಗಿ ಆಗಿತ್ತು. ತನ್ನ ತಂದೆಯೊಂದಿಗೆ ದೇವರ ದರುಶನ ಮಾಡಿ ಮನೆಗೆ ತೆರಳಿದಳು. ಮುಂದುವರಿಯುವುದು. ಸಂಚಿಕೆ ಹೇಗಿತ್ತು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.